ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಕನ್ನಡ ಸಾಹಿತ್ಯ ಪರಿಷತ್ ರಾಯಭಾಗ ಹಾಗೂ ಪ್ರೇರಣಾ ಸಾಹಿತ್ಯ ಪರಿಷತ್ತು ಬೆಳಗಾವಿ ಇವರ ಆಶ್ರಯದಲ್ಲಿ ಹಾರುಗೇರಿ ಪೊಲೀಸ್ ಠಾಣೆಯ ಆರಕ್ಷಕ ಸಂಗಮ್ ಸಂಗಮೇಶ್ ನಾಯಕ್ರವರ ಮೌನ ಮಧುರ ಕವನ ಸಂಕಲನ ಬಿಡುಗಡೆ ಸಮಾರಂಭ ಅತಿ ವಿಜೃಂಭಣೆಯಿಂದ ಹಾರುಗೇರಿಯ ಎಸ್ಪಿಎಂ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಜರುಗಿತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ವಿರಕ್ತಮಠ ಹಲ್ಯಾಳ ವಹಿಸಿದ್ರು. ಅಧ್ಯಕ್ಷತೆಯನ್ನ ಶ್ರೀ ಎ ಎನ್ ರಮೇಶ್ ಗುಬ್ಬಿ, ಉದ್ಘಾಟಕರಾಗಿ ಡಾಕ್ಟರ್ ಫ್ರಾನ್ಸಿಸ್ ಕ್ಸೇವಿಯರ್, ಪುಸ್ತಕ ಲೋಕಾರ್ಪಣೆಯನ್ನು ರಸ ವಿಮರ್ಶಕ ಡಾಕ್ಟರ್ ವಿ ಎಸ್ ಮಾಳಿ ಮಾಡಿ ಕನ್ನಡ ಸಾಹಿತ್ಯ ಲೋಕದ ಆರಕ್ಷಕ ಸಾಲಿನಲ್ಲಿ ಸಂಗಮೇಶ್ ಗಟ್ಟಿ ಬೇರಾಗಿ ನೆಲೆಗೊಳ್ಳಲಿ ಎಂದು ಹಾರೈಸಿದ್ರು. ಕೃತಿ ಪರಿಚಯವನ್ನು ರಮೇಶ್ ಕಮತ್ಕಿ ನೆರವೇರಿಸಿದ್ರು. ಇದೇ ಸಮಯದಲ್ಲಿ ಪ್ರೇರಣಾ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭ ಕೂಡ ನಡೆಯಿತು. ಪ್ರೇರಣಾ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾಗಿ ಸಂಗಮೇಶ್ ನಾಯಕ್ ಆಯ್ಕೆಯಾಗಿದ್ದು, ಪದ ಹಗರಣ ಕಾರ್ಯಕ್ರಮ ಕೂಡ ಜರುಗಿತು. ಹಲವಾರು ಗಣ್ಯರು ಸಂಗಮೇಶ ನಾಯಕರವರ ಸಾಹಿತ್ಯ ಕುರಿತು ಮಾತನಾಡಿದ್ರು. ಕನ್ನಡ ಸಾಹಿತ್ಯ ಪರಿಷತ್ ರಾಯಭಾಗ ಅಧ್ಯಕ್ಷ ರವೀಂದ್ರ ಪಾಟೀಲ್, ಗೌರವ ಕಾರ್ಯಾಧ್ಯಕ್ಷ ಟಿ ಎಸ್ ವಂಟಗೋಡಿ, ಸರ್ವ ಸದಸ್ಯರು, ಪುರಸಭೆ ಅಧ್ಯಕ್ಷ ವಸಂತ್ ಲಾಳಿ, ಉಪಾಧ್ಯಕ್ಷರು ಬಸವರಾಜ್ ಅರಕೇರಿ ಮುಂತಾದ ಮಹನೀಯರು ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಹಾರುಗೆರೆಯ ಸಾಹಿತ್ಯ ಸಿದ್ದರಾಮ ಶೇಗುನಶಿ ಹಾಗೂ ಟಿ ಎಸ್ ವಂಟಗೋಡಿ ಮುಂತಾದವರಿಂದ ಮೂಡಿಬಂದ ಗಾನಸುಧೆ ಕಾರ್ಯಕ್ರಮ ಪುಸ್ತಕ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ಚೆಲ್ಲಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಧರ್ ಹೊಳಕರ್ ನೆರವೇರಿಸಿದ್ರು. ಕಾರ್ಯಕ್ರಮದ ಮುಗಿದ ನಂತರ ಹೋಳಿಗೆ ತುಪ್ಪದ ರುಚಿ ಸವಿದ ಸಾಹಿತ್ಯ ಆಸಕ್ತರು ಊಟ ಸವಿದು ಮನಸಾರೆ ಹರಿಸಿದ್ರು. ಒಟ್ಟಾರೆ ಮೌನ ಮಧುರ ಪುಸ್ತಕ ಬಿಡುಗಡೆ ಸಮಾರಂಭ ಯಾವ ಸಾಹಿತ್ಯ ಸಮ್ಮೇಳನಕ್ಕೆ ಕಡಿಮೆ ಇರಲಿಲ್ಲ ಅನ್ನೋದು ಹೆಮ್ಮೆ ವಿಚಾರ.
ಮೊದಲನೇದಾಗಿ ಆ, ಸಾಮಾನ್ಯವಾಗಿ ಇದು ಇಲ್ಲಿ ಬಂದಿರುವ ಎಲ್ಲರಿಗೂ ಈ ವಿಷಯ ತಿಳಿಯಲಿ ಎನ್ನುವಂತಹ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ನಾನು ಪ್ರವೃತ್ತಿಯಿಂದ ಕವಿ ಅಷ್ಟೇ, ವೃತ್ತಿಯಿಂದ ನಾನು ಭಾರತೀಯ ಅಣುಶಕ್ತಿ ನಿಗಮದ ವಿದ್ಯು- ಉದ್ಯೋಗಿ, ಅಂದರೆ Nuclear Power Corporation of India Limited ಅಂತ. ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿರುವ ಸಾಕಷ್ಟು ಜನರಿಗೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಕರ್ನಾಟಕದ ಹೆಮ್ಮೆಯ ಬೆಳಕಿನ ಕೇಂದ್ರದ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿಲ್ಲ. ನಮ್ಮಲ್ಲಿ ನಾವು ಅಣುಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ತೇವೆ, ನ್ಯೂಕ್ಲಿಯರ್ ಎನರ್ಜಿಯಿಂದ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮಾಡ್ತೇವೆ. ಈಗಿನ ಸರ್ಕಾರ ಏನಿದೆ, ಇದು ಬಂದ ಮೇಲೆ ಪ್ರತಿ ಮನೆಗೂ ಕೂಡ ಇನ್ನೂರು ಯೂನಿಟ್ಸ್ನ ಫ್ರೀ ಕೊಟ್ಟಿದ್ದಾರೆ.
ತಿಂಗಳಿಗೆ. ಆ ತರಹದ ಯೂನಿಟ್ಸ್ಗಳು ನಮ್ಮಲ್ಲಿ, ಅಂದ್ರೆ ನೀವು ಎಷ್ಟು ವಿದ್ಯುತ್ ಶಕ್ತಿಯನ್ನು ಬಳಸ್ತೀರಾ ಅನ್ನುವ ಮಾಪನ ಅದು ಇಷ್ಟು ಯೂನಿಟ್ ಅಂತ ಅನ್ನೋದು. ಆ ತರಹದ ಯೂನಿಟ್ ನಮ್ಮಲ್ಲಿ ಒಂದು ದಿವಸಕ್ಕೆ ಒಂದು ರಿಯಾಕ್ಟರ್ ಇಂದ ಫೈವ್ ಮಿಲಿಯನ್ ಯೂನಿಟ್ಸ್, ಅಂದ್ರೆ ಐವತ್ತು ಲಕ್ಷ ಯೂನಿಟ್ಸ್ ನಮ್ಮಲ್ಲಿ ಪ್ರೊಡಕ್ಷನ್ ಆಗುತ್ತೆ ಪರ್ ಡೇ ಪರ್ ಯೂನಿಟ್. ಅಂತಹ ನಾಲ್ಕು ಘಟಕಗಳ ಕೆಲಸ ಮಾಡ್ತಾ ಇದೆ. ಒಂದು ದಿವಸಕ್ಕೆ ಎರಡು ಕೋಟಿ ಯೂನಿಟ್ಸ್ ಅನ್ನು ನಾವು ಪ್ರೊಡಕ್ಷನ್ ಮಾಡ್ತೀವಿ. ಅಂದರೆ ಸುಮಾರು ಒಂದು ದಿವಸಕ್ಕೆ ಎರಡು ಲಕ್ಷ ಮನೆಗಳಿಗೆ ಆಗುವಷ್ಟು, ತಿಂಗಳಿಗೆ ಎರಡು ಲಕ್ಷ ಮನೆಗಳಿಗೆ ಆಗುವಷ್ಟು ಅಂತ ಬೆಳಕನ್ನ ನಮ್ಮ ಬೆಳಕಿನ ಕೇಂದ್ರ, ನಾನು ಕೆಲಸ ಮಾಡ್ತಾ ಇರುವಂತಹ ನನ್ನ ಕರ್ಮಭೂಮಿ ನೀಡ್ತಾ ಇದೆ. ಅದು ವಿಶ್ವದಲ್ಲೇ ನಮ್ಮ ಕೈಗಾ ಆಟಮಿಕ್ ಪವರ್ ಸ್ಟೇಷನ್ ಇದೆ, ಜನರೇಟಿಂಗ್ ಸ್ಟೇಷನ್ ಇದೆ. ನಂಬರ್ ಒನ್ ಅಂದ್ರೆ ಹಿಂದೆ ಕೆನಡಾ ಇತ್ತು, ಕೆನಡಾದ ಒಂದು ರಿಯಾಕ್ಟರ್ ಇತ್ತು. ನಮ್ಮ ಅಣುಶಕ್ತಿ ಕೇಂದ್ರ ಒಂಬೈನೂರ ಅರವತ್ತು.
ಸಂಗಮೇಶ ನಮ್ಮ ನಾಯಕರವರ ಯಾವ ಮೌನ ಮಧುರ ಅಂತಕ್ಕಂಥ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಪ್ರೇರಣಾ ಸಾಹಿತ್ಯ ಪರಿಷತ್ತು ಅಂತಕ್ಕಂಥದ್ದು ವಿಷಯವನ್ನು ಕೂಡ ಕುರಿತು ಹೇಳಿದ್ದಾರೆ ಎಲ್ಲ ಸಾಹಿತಿಗಳು. ಯಾಕಂದರೆ ಹೆಸರು ಹೇಳಿದ್ರೆ ಭಾಳ ಟೈಮ್ ಆಗ್ತದೆ. ಈಗಾಗಲೇ ಮೂರು ತಾಸು ಮಾಡ್ತದೆ. ನಾವು ಬಂದದ್ದು ಹತ್ತಕ್ಕೆ, ಈಗ ಮೂರು ಆಗ್ಲಿಕ್ಕೆ ಬಂತು. ಹೊಟ್ಟೆ ಹಸಿವು, ನೀರಡಿಕೆ, ಒಂದು ಎರಡು ಮೂರು ತಯಾರಾಗೈತಿ ಈಗ. ಅದಕ್ಕಾಗಿ ನಾವು ಹೇಳ್ತಕ್ಕಂಥ ಮಾತು ಬಹಳ ಕಡಿಮೆ, ಆದರೂ ಕೂಡ ಸ್ವಲ್ಪ ಹೇಳೋಣ. ಇಲ್ಲಿವರೆಗೆ ನಿಮಗೆ ಸಾಹಿತ್ಯ ಪರಿಚಯ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಎನ್ ರಮೇಶ್ ಗುಬ್ಬಿ ಅವರು, ಫ್ರಾನ್ಸಿಸ್ ಕ್ಷೇವಿ ಅವರು, ಡಾಕ್ಟರ್ ಎಸ್ ಮಾಳೆ ಅವರು, ರಮೇಶ್ ಕಮತಿ ಅವರು.
Bureau report Malik Nadaf, Janata Times seven, Raybag.